ಮೈಸೂರು ಜಿಲ್ಲೆ ಹೂಟಗಳ್ಳಿ ಗ್ರಾಮದಲ್ಲಿಂದು ಹಮ್ಮಿಕೊಂಡಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಈ ವೇಳೆ ಪ್ರಧಾನಮಂತ್ರಿಯವರ ವಿಡಿಯೋ ಪ್ರದರ್ಶಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಸ್ಥಳದಲ್ಲೇ ಫಲಾನುಭವಿಗಳ ನೋಂದಣಿ ಮಾಡಲಾಯಿತು.
ಮತ್ತು ಇದು ಮಾಡ್ತಾನೆ, ಎಲ್ಲ ಬ್ಯಾಂಕ್ ಮಾಡ್ಕೊಡ್ತಾನೆ. ನೀವು ಅಲ್ಲೋದ್ರೆ ಇನ್ಶೂರೆನ್ಸ್ ಕಂಪನಿಯವರು ನಿಮ್ಮ ಬ್ಯಾಂಕ್ ಮ್ಯಾನೇಜರ್ಗೆ ಹೋಗಿ ನಿಮ್ಮ bank pass, Aadhaar card, bank pass.
ಲೋನ್ನ ಕೊಡ್ತಾ ಇದ್ದಾರೆ, ತಗೊಳ್ಳಿ ಅಂತ ಅಂದಾಗ, ಸರ್ ಆಯಿತು, ನಾನು ನಂಬಿ ಕೊಡ್ತೀರಾ ಅನ್ನೋದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು.
ಫಲಾನುಭವಿ ಬಸವರಾಜು, ಈ ಮೊದಲು ಗಾರೆ ಕೆಲಸ ಮಾಡಿಕೊಂಡಿದ್ದೆ. ಇದರಿಂದ ನಿಗದಿತ ಸಂಪಾದನೆ ಸಾಧ್ಯವಾಗುತ್ತಿರಲಿಲ್ಲ.
ನನಗೆ ಮೂರು ಲಕ್ಷ ಲೋನ್ ಕೊಟ್ಟರು. ಆ ಮೂರು ಲಕ್ಷ ಲೋನು ನನ್ನ ಜೀವನದಲ್ಲಿ ಎಷ್ಟು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ಅಂದರೆ, ಒಂದೊಂದು ರೂಪಾಯಿನೂ ಕೂಡ ಕಷ್ಟಪಡ್ತಿದ್ದಾಗ ಮೂರು ಲಕ್ಷ ನೋಡೋದು ನನಗೆ ತುಂಬ ಖುಷಿ ಆಯಿತು.
ಕೇಂದ್ರದ ಕಿಸಾನ್ ಕ್ರೆಡಿಟ್ ಯೋಜನೆಯಡಿ ಸಾಲ ಪಡೆದು ಕೃಷಿ ಕೆಲಸ ಕೈಗೊಂಡಿದ್ದು ಸ್ವಾವಲಂಬನೆಯ ಬದುಕು ರೂಪಿಸಿಕೊಂಡಿದ್ದೇನೆ ಎಂದರು.
ಆ ಮೂರು ಲಕ್ಷದಲ್ಲಿ ನಾನು ತುಂಬ ಬಿಸ್ನೆಸ್ಗಳು ಮಾಡಿದೆ. ಅಂದರೆ ನಾವು ಜಮೀನಿಗೆ ಯಾವುದೇ ಥರದ ಡೆವಲಪ್ಮೆಂಟ್ ಇರ್ಬೋದು, ಇನ್ನೊಂದು ಯಾವುದೇ ಥರದ್ದು ನಾವು ಜಮೀನಿನಲ್ಲಿ ವ್ಯವಸಾಯ ಬೆಳೆಯುವಂಥದ್ದು ಇರ್ಬೋದು, ಅದಕ್ಕೆಲ್ಲ ಮೂರು ಲಕ್ಷ ತುಂಬ ಅನುಕೂಲ ಆಯಿತು ಸರ್.
ನಾನು ಪಾನಿಪುರಿ ಅಂಗಡಿ ಇಟ್ಕೊಂಡಿದ್ದೆ.
ಮತ್ತೋರ್ವ ಫಲಾನುಭವಿ ಮಂಜು, ಯೂನಿಯನ್ ಬ್ಯಾಂಕ್ನಿಂದ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಪಾನಿಪೂರಿ ವ್ಯಾಪಾರ ಆರಂಭಿಸಿದ್ದೇನೆ.
ನಾನು ಯೂನಿಯನ್ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿದ್ದೆ. ಅದರಲ್ಲಿ ಮುದ್ರಾ ಯೋಜನೆ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಮನೋಜ್ ಸರ್ ಕರೆದು ಮುದ್ರಾ ಯೋಜನೆ ಇದೆ ಅಂದ್ಬಿಟ್ಟು ಎಂಬತ್ತು ಸಾವಿರ ರೂಪಾಯಿ ನನಗೆ ಸಾಲ ಕೊಟ್ಟಿದ್ದಾರೆ.
ಇದರಿಂದ ಆರ್ಥಿಕ ಪ್ರಗತಿ ಸಾಧ್ಯವಾಗಿದೆ ಎಂದರು.
ಅದರಿಂದ ತುಂಬ ಅನುಕೂಲ ಆಗಿ ಪಾನಿಪುರಿ ಅಂಗಡಿನ ತುಂಬ ಇಂಪ್ರೂವ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ. ಇವತ್ತು ಎರ ಎ ಟಿ ಎಮ್ ಕಾರ್ಡಿಂದ ಎರಡು ಲಕ್ಷ ರೂಪಾಯಿ ಸಿಗುತ್ತೆ ಅನ್ನೋ ವ್ಯವಹಾರ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಈಗ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇದು ಎಲ್ಲ ತುಂಬ ಜನಕ್ಕೆ ತಿಳಿಬೇಕು ಅಂತ ನನ್ನ ಮೊದಲೇ ಏನೂ ಗೊತ್ತಿರಲಿಲ್ಲ, ನಮಗೆ ತಿಳುವಳಿಕೆ ಇರಲಿಲ್ಲ. ಈಗ ತಿಳುವಳಿಕೆ ಹೇಳಿದರೆ ಅದರಿಂದ ಬಳಸ್ಕೊತಾ ಇದ್ದೀವಿ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹೂಟಗಳ್ಳಿ ಸಂತೆಮೇಳದಲ್ಲಿ ನಮ್ಮ ಗ್ರಾಹಕರು ಹಾಗೂ ನಾಗರಿಕರ ಎಲ್ಲರ ಸಹಕಾರದಲ್ಲಿ ತುಂಬ ಯಶಸ್ವಿಯಾಗಿ ಮಾಡಿದ್ದೇವೆ.
ಯೂನಿಯನ್ ಬ್ಯಾಂಕ್ ವ್ಯವಸ್ಥಾಪಕ ಮನು, ಸಮಾಜದ ಎಲ್ಲಾ ವರ್ಗದ ಜನರಿಗೆ ಫಲ ಸಿಗಬೇಕು ಎಂಬ ಉದ್ದೇಶದಿಂದ ಆದ್ಯತೆಯಲ್ಲಿ ಕೇಂದ್ರದ ಯೋಜನೆಗಳ ಅಡಿ ಸೇವೆ ಒದಗಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಇವತ್ತಿನ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ಏನಂದರೆ, ಕೇಂದ್ರ ಸರ್ಕಾರದಿಂದ ನಮ್ಮ ಗ್ರಾಹಕರಿಗೆ, ನೆಚ್ಚಿನ ನಾಗರಿಕರಿಗೆ ಇರುವಂತಹ ಪ್ರಯೋಜನಗಳನ್ನು ಅವರಿಗೆಲ್ಲ ತಿಳಿಸ್ಕೊಟ್ಟು, ಇರು ಇರುವಂತಹ ವಿವಿಧ ತರಹದ ಇನ್ಶೂರೆನ್ಸ್ಗಳನ್ನು ಅವರಿಗೆ ಕೆಲವು ಮಾಹಿತಿಗಳು ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ, ಅವುಗಳನ್ನ ತಿಳಿಸ್ಕೊಟ್ಟು ನಮ್ಮಲ್ಲಿರುವ ಸಾಲ ಸೌಲಭ್ಯಗಳ ಬಗ್ಗೆ ತಿಳಿಸ್ಕೊಡುವಂತಹ ಒಂದು ಮಹತ್ವದ ಕಾರ್ಯಗಳನ್ನ ನಾವು ಕೈಗೊಂಡಿದ್ದೀವಿ.